ಈ ಒಂದು ಕ್ಲಾಸ್ನಲ್ಲಿ ನಾವೇನಪ್ಪ ಅಂದ್ರೆ ಇಂಗ್ಲಿಷ್ ಮೌಲ್ಯಾಂಕನ ಪರೀಕ್ಷೆಯ ಮಾದರಿ ಒಂದು ಪ್ರಶ್ನೆ ಪತ್ರಿಕೆ ಇದೆ, ಅದನ್ನು ಬಿಡಿಸೋಣ. ಈಗ ಎಲ್ಲರೂ ಲಕ್ಷ್ಯ ಕೊಟ್ಟು ಕೇಳಬೇಕು. ಇಲ್ಲಿ ಫಸ್ಟ್ ಇಲ್ಲಿ ನೋಡಿ, ಎಲ್ಲ ವಿದ್ಯಾರ್ಥಿಗಳು ಇಲ್ಲಿ ಫಸ್ಟಿಗೆ ಏನಪ್ಪ ಅಂದ್ರೆ ಇಲ್ಲಿ ಮಾಹಿತಿ ತುಂಬಬೇಕು. ಇಲ್ಲಿ STS number, name of student, student signature ಎಲ್ಲ ತುಂಬಬೇಕು. ಅದಾದ ನಂತರ ಪೇಜ್ ಫಸ್ಟ್ ಕ್ವಶನ್ ಯಾವ್ದಿದೆಯಪ್ಪ ಅಂದ್ರೆ ಇಲ್ಲಿ four alternatives are given for each of the following questions in complete sentences. Choose the correct alternative and write the complete answer along with the correct option for question numbers 1 to 10. ಇಲ್ಲಿ ಫಸ್ಟಿಗೆ ಏನಪ್ಪಾ ಅಂದ್ರೆ 10 ಪ್ರಶ್ನೆ ಕೊಟ್ಟಾರ, ಕೇಳ್ರಿ ಎಲ್ಲರೂ. 10 ಪ್ರಶ್ನೆ ಒಳಗ ಒಂದು ಪ್ರಶ್ನೆ ಕೊಟ್ಟ ಅದಕ್ಕೆ ನಾಲ್ಕು ಆನ್ಸರ್ ಕೊಟ್ಟಿರ್ತಾರೆ. ಅದಕ್ಕೆ ಯಾವ್ದು ಸರಿಯಾದ ಉತ್ತರ ಹೇಳ್ಬೇಕು ನೀವು. ಈಗ ಕ್ವಶನ್ ನಂಬರ್ 1, ಒಂದೇದು, where are you going tomorrow? Where are you going tomorrow? ಇದೊಂದು ಕ್ವಶನ್ ಐತೆ. ಇಲ್ಲಿ ಏನ್ ಕೇಳ್ಯಾರಪ್ಪ ಅವರು ಅಂದ್ರೆ ಇಲ್ಲಿ ಬಿಟ ಸ್ಥಳ ತುಂಬಬೇಕು. ಏನಂತ? Fill in the blank with the correct punctuation mark. ಇಲ್ಲಿ ಯಾವ ಚಿಹ್ನೆ ಬರ್ತೈತಿ, ಇದು ಕ್ವಶನ್ ಐತೋ ಏನ್ ಅಸರ್ಟಿವ್ ಸೆಂಟೆನ್ಸ್ ಐತೋ ನೋಡ್ಕೊಂಡ ಇಲ್ಲಿ ಯಾವ ಚಿಹ್ನೆ ಬರ್ತೈತಪ್ಪ ಅಂದ್ರ ಇಲ್ಲಿ ಕ್ವಶನ್ ಮಾರ್ಕ್, ಇದು ಪ್ರಶ್ನಾರ್ಥಕ ಚಿಹ್ನೆ ಇದೆ. ನಾಲ್ಕು ಆಪ್ಷನ್ ಅದಾವ ಅಲ್ಲಿ. ಎ ಯಾವುದು? ಎ ಒಂದು ಫುಲ್ ಪಾಯಿಂಟ್ ಐತಿ, ಬಿ ಕಾಮ ಇದೆ, ಸಿ ಕ್ವಶನ್ ಮಾರ್ಕ್ ಇದೆ, D
Question mark C.
D exclamation symbol ಇದೆ, ಎಕ್ಸ್ಕ್ಲಮೇಷನ್ symbol ಐತಿ.
Answer C. Answer number
answer C. ಯಾಕಂದ್ರ ಇದು ಕ್ವಶನ್ ಪ್ರಶ್ನೆ ಐತಿ, ಅದಕ್ಕೆ ಆನ್ಸರ್ ಸಿ. ಬರ್ಕೋರ ಎಲ್ಲಾರು, ಐದನೇದವ್ರು ಟೇಕ್ it down.
Okay, sir.
ಇಲ್ಲಿ ಇದು ಉದ್ಧರಣ ಚಿಹ್ನೆ, ಉದ್ಗಾರವಾಚಕ ಚಿಹ್ನೆ, ಎಕ್ಸ್ಕ್ಲಮೇಟರಿ ಸಿಂಬಾಲ್ ಅದ. ಈಗ ನೆಕ್ಸ್ಟ್ ಎರಡನೇ ಪ್ರಶ್ನೆ, don't talk in the middle. A cat ನೋಡಿ, ಎ ಕ್ಯಾಟ್ ಡ್ಯಾಶ್. ಇಲ್ಲಿ ನಾಲ್ಕು ಆಪ್ಷನ್ ಕೊಟ್ಟಾರ. ಹ್ಯಾಂಗ್ ಸಪ್ಪಳ ಮಾಡ್ತೈತಿ ಬೆಕ್ಕ, ಅದನ್ನ ಕೊಟ್ಟಾರ, ಕೇಳ್ಯಾರ. ಎ ಬಿ ನೋಡಿ, B bleats, B bleats, C barks. ನೋಡಿ, ನೀವೇ ಹೇಳ್ತೀರಿ ನೋಡ ಇದ್ರ ಆನ್ಸರ. ಡಿ ಮೂಸ್. ಈಗ ಬೆಕ್ಕ ಹೆಂಗ್ ಒದರ್ತೈತಪ್ಪ? ಮೇವ್ಸ್, ಮ್ಯಾವ್ಸ್, ಬ್ಲೀಡ್ಸ್, ಬಾರ್ಕ್ಸ್, ಮೂಸ್.
Meows.
ಇದು ಬರ್ಕೋರ ಐದಿದ್ದಾರ ಎಲ್ಲರೂ, ಐದನೇದವ್ರಿಗೆ ಐತಿದ.
Answer number A. Yes, sir.
Third ಪ್ರಶ್ನೆ, my uncle and dash are came to our house ಅಂತ ಐತೆ ನೋಡಿ. ಮೂರನೇ ಪ್ರಶ್ನೆ, my uncle and ನೋಡಿ dash, my uncle and dash came to. ಏ, don't talk in the middle, ಮಾತಾಡಬೇಡ, ವಿಡಿಯೋ ಮಾಡತ್ತೀವಿ. My uncle and dash came to our house.
Our house. ನೋಡಿ, ನಮ್ಮ ಅಂಕಲ್ ಮತ್ತು ಇನ್ನೊಬ್ರು ನಮ್ಮ ಮನೆಗೆ ಬಂದ್ರು ಅಂತ ಐತಿ. ಇದ್ರೊಳಗ ಕೆಳಗೆ ನಾಲ್ಕು ಆಪ್ಷನ್ ಕೊಟ್ಟಾರ. ಈ ಅಂಕಲ್ ಅನ್ನೋ ಶಬ್ದವನ್ನು ಅಂಡರ್ಲೈನ್ ಮಾಡ್ಯಾರ. ಅಂಕಲ್ ಅಂಡರ್ಲೈನ್ ಮಾಡಿದ ಶಬ್ದವನ್ನು ನೋಡಿ, ಅದ್ರ ಜೆಂಡರ್ ಯಾವ್ದು ಅಂದಾರ, ಅದ್ರ ಲಿಂಗ ಯಾವ್ದೈತಿ ಕಂಡು ಅಂದಾರ. ಇಲ್ಲಿ ನೀವ ಹೇಳ್ಬೇಕು ನೋಡಿ, ನಾಲ್ಕು ಆಪ್ಷನ್ ಅದಾವ. ಎ ಸಿಸ್ಟರ್, ಅಂಕಲ್ದು ಫೆಮಿನೈನ್ ಜೆಂಡರ್ ಹೇಳ್ಬೇಕು. ಹಾ, A sister, B mother, C ನೋಡಿ ಆಂಟ್. ಯಾವ್ದಕ್ಕೈಪ ಇದ್ರ ಜೆಂಡರ್? ಅಂಕಲ್ ಅಂದ್ರ ಚಿಕ್ಕಪ್ಪ ಅಥವಾ ದೊಡ್ಡಪ್ಪ. ಇದ್ರೊಳಗ ಬಿ ವೈಫ್. ಯಾವ್ದಕ್ಕೈತಿ ಇದ್ರ ಜೆಂಡರ್?
Wife, sir.
Wife ಅಲ್ಲ, ಆಂಟ್. Aunt correct. Uncle aunty ಐತಿವಿಲ್ಲ, uncle ಶಬ್ದದ ಜೆಂಡರ್ ಕೇಳ್ಯಾರ ಅವ್ರ, ಅಂದ್ರ ಲಿಂಗಗಳು. ನಾಲ್ಕನೇದು ಇಲ್ಲೊಂದು ವರ್ಡ್ ಕೊಟ್ಟಾರ, RDGANE. ಇಷ್ಟ ಇದ್ರ ಈ ಒಂದ್ ಶಬ್ದ ಐತಿ, ಇದು ಹಿಂದ ಮುಂದ ಆಗ್ಯಾವ. ಅವ್ರ ಏನ್ ಹೇಳ್ಯಾರು? Rearrange the jumbled letters to get a meaningful word from the given options. ಇಲ್ಲಿ ಆಪ್ಷನ್ ಕೊಟ್ಟಾರ, ಅದ್ರೊಳಗ ಯಾವ್ದಕ್ಕತಿ ಕಂಡಿಡಿ ಅಂದಾರ. ಯಾವ್ದಪ್ಪ ಇದ್ರಾಗ ಆಪ್ಷನ್? ನೋಡಿ, ಇದನ್ನ ಇದು ಡಿ ಆಪ್ಷನ್ ರೈಟ್. ಇದು ಏನ್ ಕೊಟ್ಟಾರ? ಗಾರ್ಡನ್ ಆಕತಿ ಇದು. ಗಾರ್ಡನ್ ನೋಡಿ, GARDEN, garden. Understand? ತಿಳಿಯತೈತಿ ಎಲ್ಲರಿಗೆ?
Yes, sir.
ಈಗ ಮಾರ್ಚ್ 2024ರಲ್ಲಿ ನಡೆಯುವ ಇಂಗ್ಲಿಷ್ ಮೌಲ್ಯಾಂಕನ ಪರೀಕ್ಷೆಯ ಮಾದರಿ ಉತ್ತರ ಪತ್ರಿಕೆ ನಾಲ್ಕು ಪ್ರಶ್ನೆಗಳನ್ನು ನಾನು ಬಿಡಿಸಿದ್ದೇನೆ. ಉಳಿದಿದ್ದು ನೆಕ್ಸ್ಟ್ ನೋಡೋಣ. ಈಗ ಮ್ಯಾಗಿನ ಎರಡು ಬರ್ಕೊಂಡಿರಿ. Where is the duster?
No, sir.
Duster, duster.
No, sir.
ಕೊಡ್ಬಾ. ತೊಗೊಂಬ. ಇಲ್ಲ, ನಾನು ನಿಮ್ಗೆ ಆಮೇಲೆ ಬರ್ಸ್ತೀನಿ, ಇದನ್ನ ಕೊಡ್ತೀನಿ ಎಲ್ಲಾರ್ಗಿ ಬರ್ಕೊಳಕ್ರೆ.
ಸರಿ, ಬಂದ್ ಮಾಡಿರಿ.
ಇರ್ಲಿ, ಆತ ಇರ್ಲಿ. ನೀವು ಮಾತಾಡೋದು ಬರ್ತೈತಿ. ನೆಕ್ಸ್ಟ್ ಈ ಎರಡು ಅಳಿಸ್ತಾನ, 10 ಪ್ರಶ್ನೆ ಬಿಡಿಸ್ತಾನ ಸಾಕು. ನೋಡಿ, ನೆಕ್ಸ್ಟ್ ಪ್ರಶ್ನೆ. ಈಗ ನೆಕ್ಸ್ಟ್ ಪ್ರಶ್ನೆ ಈಗ ನೋಡಿ. ಐದು ಈಗ ಎಷ್ಟು ನೀವು ನೆಕ್ಸ್ಟ್ ಆಮೇಲೆ ಬರ್ಸ್ತೀನಿ, ಇದನ್ನ ಕೊಡ್ತೀನಿ ಎಲ್ಲರಿಗೆ. ಐತೆ ನೋಡಿ. The plural form of clock is, the plural form of clock word ಐತಪ್ಪ. ಈ ಕ್ಲಾಕ್ ಪ್ಲೂರಲ್ ಫಾರ್ಮ್ ಯಾವುದು ಅಂತ ಕೇಳ್ಯಾರ. ಕ್ಲಾಕ್ ಇದ್ರದ ಬಹುವಚನ. ಇಲ್ಲಿ ನಾಲ್ಕು ಆಪ್ಷನ್ ಕೊಟ್ಟಾರ. ನಾಲ್ಕು ಆಪ್ಷನ್ ನಮ್ಗೆ ಇಲ್ಲಿ ಯಾವ್ದು ಬೇಕಪ್ಪ ಅಂದ್ರೆ ಅವ್ರು ಕ್ಲಾಕ್ಸ್, ಎ ಆಪ್ಷನ್ ಕರೆಕ್ಟ್ ಆಗೈತಿ. CLOCKS. ನೋಡಿ, ಕ್ಲಾತ್ ಕ್ಲಾತ್ಸ್ ಆಕೈತಿಲ್ಲ, ಕ್ಲಾಕ್ ಕ್ಲಾಕ್ಸ್, ಇದು ಎ ರೈಟ್. ಆರನೇ ಪ್ರಶ್ನೆ, Narendra visited different places in India. ಇದ್ರೊಳಗೆ ನರೇಂದ್ರ ಅನ್ನೋದು ಏನಾಕೈತಿ ಅಂತ ಕೇಳ್ಯಾರ. Narendra visited different Different places in India. ಇಂಡಿಯಾದೊಳಗ ನರೇಂದ್ರ ಸಾಕಷ್ಟು ಸ್ಥಳಗಳಿಗೆ ವಿಸಿಟ್ ಮಾಡಿದ. ನರೇಂದ್ರ ಶಬ್ದ ಏನ್ ಕೇಳ್ಯಾರು? Narendra visited different places in India. The underline word is a, an. A ಅಥವಾ ಯಾನ್ ಬರ್ತೈತಿ ಅಂತ ಕೇಳ್ಯಾರ ಅವ್ರು. ಅಂದ್ರ is ಏನೈತಪ್ಪ ಅಂದ್ರೆ ಇದು ನೌನ್ ಐತೆ, ಪ್ರೊನೌನ್ ಐತೆ, ಪ್ರಿಪೊಸಿಷನ್ ಐತೆ, ಅಡ್ಜೆಕ್ಟಿವ್ ಐತೆ ಕೇಳ್ಯಾರು.
Side
ಆದ್ರ ನರೇಂದ್ರ ಅನ್ನೋದು option B right, noun. Noun right. Next, ಈಗ ಯಾರು ಬರ್ಕೋಬೇಡ್ರಿ, ನಾ ಆಮೇಲೆ ಬರ್ಸ್ತೀನಿ ನಿಮ್ಗೆ. ಈಗ ನೆಕ್ಸ್ಟ್ ಏಳನೇದು, the cat is sitting dash the table. The cat is sitting dash the table. ಇಲ್ಲಿ ಒಂದು ಪ್ರಿಪೋಸಿಷನ್ ಅನ್ನು ಕೇಳಿದ್ದಾರೆ. ಪ್ರಿಪೋಸಿಷನ್ ಬರೀಬೇಕು ನಾವಿಲ್ಲಿ. ನನ್ನ ಕ್ಯಾಟ್ ಇಲ್ಲಿ ಚಿತ್ರದೊಳಗ ಕ್ಯಾಟ್ ಟೇಬಲ್ ಕೆಳಗ್ ಕೂತೈತೆ ಅದ. ಅಂದ್ರೆ ಇಲ್ಲಿ ಅಬೋವ್ ಬರ್ತೈತೋ, ಆನ್ ಬರ್ತೈತೆ, ಇನ್ ಬರ್ತೈತೆ, ಅಂಡರ್ ಬರ್ತೈತೆ ಕೇಳ್ಯಾರ. ಆಪ್ಷನ್ಸ್ ಅಂಡರ್ ಬರ್ತೈತೆ, ಯಾಕಂದ್ರೆ ಕೆಳಗೆ ಕೂತಿದೆ. Option D right, option D right. ಎಂಟನೇದು, Rohit, yes, what she said is true. ಅಂದ್ರ ಟ್ರೂ ಶಬ್ದದ ನೋಡಿ ಇಲ್ಲಿ Rohit, yes, what she said is true. What she said is true. ಇದ್ರೊಳಗೆ ಏನ್ ಕೇಳ್ಯಾರಪ್ಪ ಅಂದ್ರ ಟ್ರೂ ಶಬ್ದದ ಏನ್ ಅಪೋಸಿಟ್ ವರ್ಡ್ ಯಾವ್ದಕ್ಕಪ್ಪ ಅಂದ್ರ ಇದ್ರ option B false correct, false. Option B false right. ಈ ಬರ್ಕೊಂಡ್ರೆ ಎಂಟು ಅದು. ನೆಕ್ಸ್ಟ್ ಒಂಬತ್ತನೇ ಪ್ರಶ್ನೆ.
ಸರಿ, ಐದನೇದು ವಾಪಸ್ ರೀ.
ಎಲ್ಲರಿಗೂ ಕೇಳತೈತಿ. ಹಾ, ನಿಮ್ಗೆ ಬರ್ಸ್ತನ, ಇದ್ರ ಕೊಡ್ತಾನೆ ಎಲ್ಲರಿಗೂ ಸದ ಇದನ್ನ ಕೊಡ್ತಾನೆ ಬರ್ಕೊಳತ್ತ ಇರ್ಲಿ ಇರ್ಲಿ.
ಅಷ್ಟು ಒಳಗಸ್ರಿ ಸರಿ, ಬರ್ಕೊಂಡಿವ್ರಿ ಸರ್. ಇಲ್ಲ ಇಲ್ರಿ.
ನೈನ್ತ್ ಪ್ರಶ್ನೆ, ಒಂಬತ್ತನೇದು
ಸರಿ.
ನೋಡಿ, ನಾಲ್ಕು ಒಂಬತ್ತು ಇರ್ಲಿ. The king dash see. ಒಂಬತ್ತನೇ ಪ್ರಶ್ನೆ, the king dash, ಏ, don't talk in the middle, see an old woman planting mango saplings, mango saplings. ಇದ್ರೊಳಗ ಸಿ ಅನ್ನೋ ಶಬ್ದದ ಪಾಸ್ಟ್ ಟೆನ್ಸ್ ಫಾರ್ಮ್ ಕೇಳ್ಯಾರ. The correct past form of the verb is given in the bracket is option A. ಇಲ್ಲಿ ಸಾ ಬರುತ್ತದೆ. ಆಪ್ಷನ್ ಎ ಸಾ ರೈಟ್. 10th ಪ್ರಶ್ನೆ, 10ನೇ ಪ್ರಶ್ನೆ, ಲಾಸ್ಟ್ ಪ್ರಶ್ನೆ ಇದನ್ನ ಕೊಡ್ತು ನಿಮಗ, ಬರ್ಕೊಳಕ್ರಿ ಎಲ್ಲರೂ. 10ನೇ ಪ್ರಶ್ನೆ, This is a dash mountain. This is a dash mountain. ಇದು ಇಂಗ್ಲಿಷ್ ಅಲ್ಲೇ ಟೇಬಲ್ ಮೇಲೆ ಐತಲ್ಲ, ಕೆಳಗ್ ಬಿದ್ದಿರ್ಬೇಕು ನೋಡ್ರಿ. ನೋಡಿ, ಇದು 10ನೇ ಪ್ರಶ್ನೆ. This is a dash mountain. ಇದ್ರೊಳಗ ಬಿಟ್ಟ ಸ್ಥಳಗಳನ್ನು ತುಂಬಬೇಕು. Fill in the blank with the suitable adjective ಅಂತಾರ. ಆಪ್ಷನ್ ಎ ಯಾವುದು? ಟಿನ್ನಿ ಇದೆ. Option B huge, option C flat, option D ನೋಡಿ ಲಾಂಗ್. ಇಷ್ಟ ಐತ್ಲ. ಇದ್ರೊಳಗ this is a dash mountain ಅಂದ್ರ ಇದೊಂದು ಹ್ಯೂಜ್ ಮೌಂಟೇನ್ ಅಂದ್ರೆ ದೊಡ್ಡ ಪರ್ವತ, ಹ್ಯೂಜ್ ಆಗುತ್ತದೆ. ಇಷ್ಟೇನಪ್ಪ ಅಂದ್ರೆ ನಾನು ಕೇವಲ 10 ಪ್ರಶ್ನೆಗಳನ್ನು ಬಿಡಿಸಿದ್ದೇನೆ. ನೆಕ್ಸ್ಟ್ ಕ್ಲಾಸ್ನಲ್ಲಿ ನಾನು ನೆಕ್ಸ್ಟ್ ಪೀರಿಯಡ್ ಒಳಗ ಮುಂದಿನ ಕೆಲವು ಪ್ರಶ್ನೆಗಳನ್ನು ನೋಡೋಣ. ಈ 10 ಪ್ರಶ್ನೆಗಳು ಇವು ಮೌಲ್ಯಾಂಕನ ಪರೀಕ್ಷೆ 2024ರ ಮಾದರಿ ಉತ್ತರ ಪತ್ರಿಕೆ. ಕಟ್.